ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ದೀನಿ ಕೇಳಿದ್ರೆ ರೋಡಲ್ಲೇ ಇರೋದು ನೋಡಿ. ಹಿಂಗೆ ಯಾವತ್ತೂ ನಾವು ರೋಡಲ್ಲ. ಏನೊಂದು ಕಾಮಿಡಿ ಆಯ್ತು ಅಂತ ಕೇಳಿದ್ರೆ, ಇವಾಗ ನಾನು ಅಕ್ಷಯನಗರಲ್ಲಿ ಕೂತ್ಕೊಂಡಿದ್ದೆ. ಒಬ್ರು ಲೇಡಿ ಊಬರಲ್ಲಿ ಬುಕ್ ಮಾಡಿದ್ದಾರೆ, ಬೈಪನಹಳ್ಳಿ ಅಂತ ಹಾಕಿದ್ದಾರೆ. ಬರೀ ಬೈಪನಹಳ್ಳಿ ಅಂತ ಹಾಕಿರೋದು. ಈ ಬೈಪನಹಳ್ಳಿ ಎಲ್ಲಿ ಬರ್ತದೆ ಅಂದರೆ ಆವಲಹಳ್ಳಿ ಒಳಗಡೆ ಒಂದು ಬರ್ತದೆ. ಅಂದರೆ ಗುಡ್ಡೂರು ಬೈಪ ಬೈಪನಹಳ್ಳಿ ಅಂತ ಒಂದು ಬರ್ತದೆ. ಆವಲಹಳ್ಳಿಯಿಂದ ಒಂದು ಐದು ಆರು ಕಿಲೋಮೀಟರ್ ಬರ್ಬೋದು. ಬಿದ್ರಳ್ಳಿ ಗಂಟೆ ಹೋಗಿದ್ದೀನಿ ಅಲ್ಲಿಂದ, ಎನ್ ಆರ್ ಲೇಔಟ್ ಅಂತ ಬಿದ್ರಳ್ಳಿ ಗಂಟೆ ಹೋಗಿದ್ದೀನಿ ನಾನು. ಅವ್ರು ಹೇಳ್ತಾರೆ ಇಲ್ಲೆಲ್ಲಪ್ಪ ಮೆಟ್ರೋ ಸ್ಟೇಷನ್ ಬರುತ್ತೆ ಅಂತ ಕೇಳ್ತಾರೆ ನನ್ನ ಹತ್ರ. ನಾನು ಕೇಳಿದೆ, ಮೇಡಮ್ ಊಬರಲ್ಲಿ ಬಂದ್ಬಿಟ್ಟು ನಾನು ಅಡ್ರೆಸ್ ಹಾಕೋಕ್ಕಾಗಲ್ಲ ಮೇಡಮ್, ನೀವು ಬಂದ್ಬಿಟ್ಟು ಅದು ಹಾಕಿರೋದು, ನಾನಲ್ಲ ಅಂತ ಕೇಳಿದೆ. ನಿಮ್ಮ ಫೋನಲ್ಲಿ ಚೆಕ್ ಮಾಡಿ ನೋಡಿದೆ, ಹೌದಪ್ಪ ಬರೀ ಬೈಪನಹಳ್ಳಿ ತೋರಿಸ್ತಾ ಇದೆ ಅಂತ. ಅದೇ ತಪ್ಪು ನಮ್ಮದಾಗಿದ್ದೀರಾ, ನಮ್ಮನ್ನ ಸರಿಯಾಗಿ ಬ್ಯಾಟಿಂಗ್ ಮಾಡ್ತಿದ್ದೀರಾ ನೀವು. ಅದೇ ನೀವು ಮಾಡ್ಕೊಂಡ್ರೆ ಅದು ತಪ್ಪಾಗ ಅನ್ಸಲ್ಲ ಅಲ್ವಾ? ಎನ್ ಆರ್ ಲೇಔಟಿಂದ ಅಲ್ಲಿಗೆ ನೂರ ಅರವತ್ತು ರೂಪಾಯಿ ಬಿತ್ತು. ಮತ್ತೇನು ಮಾಡಿದೆ, ನಾನೇನು ಮಾಡಿದೆ, ಅದನ್ನ ಕ್ಯಾನ್ಸಲ್ ಮಾಡಿ ಅದು ಹಂಗೆ ಇರಲಿ ಅಂತ ಹೇಳಿದೆ. ಇವಾಗ ನಾನು ಮೆಟ್ರೋ ಬೈಪನಹಳ್ಳಿ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಸರಿ ಆಯಿತು, ನಾನೇನು ಮಾಡಿದೆ, ಇರಿ ನಾನು ಹಂಗೆ ಅದು ಕ್ಯಾನ್ಸಲ್ ಮಾಡಿಬಿಡಿ, ಅದು ಹಂಗೆ ಇರಲಿ ಅಂತ ಹೇಳಿದೆ. ಸರಿ ಎಲ್ಲ ಕರ್ಕೊಂಡೋದೆ. ಅದೇ ನಾವೇನಾದ್ರು ಮೀಟ್ರ್ ಹಾಕೊಂಡು ಓಡಿಸಿದ್ರೆ ನೀವು ಆಟೋದ ಡ್ರೈವರ್ಗಳು ಯಾಮಾರಿಸಿ ಮೀಟ್ರಿಗೆ ದಾಸ್ಕೋಸ್ಕರ ಈಗ ಕರ್ಕೊಂಬಂದಿರಿ ಅಂತ ಹೇಳ್ತೀರಾ. ತಪ್ಪನ್ನ ಯಾರೇ ಮಾಡಲಿ ತಪ್ಪೇ ಅಲ್ವಾ? ಅದು ಅವ್ರು ಮಾಡಿದ್ರು ತಪ್ಪೇ, ನಾನು ಮಾಡಿದ್ರು ತಪ್ಪೇ. ನಾನು ಹೇಳಿದೆ ನಾನೇನು ಮಾಡೋಕ್ಕಾಗಲ್ಲ, ಹತ್ತು ಆಟೋ ಡ್ರೈವರ್ಗಳಿಗೆ ತಗೊಂಡೋಗಿ ಮೊಬೈಲ್ ತೋರಿಸಿ, ನಾನೇನಾದ್ರೂ ಒಳಗಡೆ ಮಾಡೋಕ್ಕಾಯ್ತು ಅಂತ, ನಾನೇನು ಮಾಡೋಕ್ಕಾಗಲ್ಲ. ಹೌದಪ್ಪ ತಪ್ಪು ನಿಂದಿಲ್ಲ ಅಂತ ಹೇಳ್ತಾರೆ. ಒಪ್ಕೊಂಡೆ, ಆ ಅಮ್ಮ ಒಪ್ಕೊಳ್ತಾಳೆ, ನಂದೇ ತಪ್ಪು, ನಾನು ಬೈಪನಹಳ್ಳಿ ಅಂತ ಹಾಕಿದ್ದೀನಿ, ಅದ್ರಲ್ಲಿ ಬೈಪನಹಳ್ಳಿ ಮೆಟ್ರೋ ಸ್ಟೇಷನ್ ತಾನು ಹಾಕ್ಬೇಕು. ಅಲ್ಲೋಗ್ಬಿಟ್ಟೆ ಎಷ್ಟು ಬಿತ್ತು ಗೊತ್ತಾ? ಮುನ್ನೂರ ಅರವತ್ತು ರೂಪಾಯಿ ಬಿತ್ತು. ಅವ್ರು ಹೇಳ್ತಾರೆ ನೂರ ನಲ್ವತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಬೀಳೋ ಜಾಕೆ ಮುನ್ನೂರ ಅರವತ್ತು ರೂಪಾಯಿ ಕೊಡ್ತೀನಿ ಅಂತ. ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಹೆಂಗಿದೆ ನೋಡಿ ಬೋಣಿ, ಸುಮಾರು ಹತ್ತುವರೆ ಆಯ್ತು ನನಗೆ ಬೋಣಿ ಆಗಿತ್ತಿಲ್ಲ. ಮುನ್ನೂರ ಅರವತ್ತು ರೂಪಾಯಿ ಬಿತ್ತು ನನಗೆ. ನಾವು ಯಾರ ಬಗ್ಗೆ ತಪ್ಪಾಗೂ ನಾನು ಹೇಳಲ್ಲ, ಆ ಲೇಡಿ ಬಗ್ಗೆ ತಪ್ಪಾಗಿ ಹೇಳಿಲ್ಲ, ಬೇರೆ ಆಟೋ ಡ್ರೈವರ್ ಬಗ್ಗೆ ನಾನು ತಪ್ಪು ಹೇಳ್ತಾ ಇಲ್ಲ. ನೀವು ಬುಕ್ ಮಾಡೋತ್ತಿಗೆ ಒಂದೊಂದು ಏರಿಯಾನ ಎರಡೆರಡು ಸಲ ಚೆಕ್ ಮಾಡಿ, ಆಮೇಲೆ ನೀವು ಹಾಕಿ. ಬೆಳಿಗ್ಗೆ ಬೆಳಿಗ್ಗೆ ಒಬ್ರು ಬಂದ್ಬಿಟ್ಟು ಮೊನ್ನೆ ಕೇಳ್ತಾರೆ ಕಣ್ಣೂರ್ಗೆ ಹೆಂಗೆ ಹೋಗೋದಂತ, ಇನ್ನೊಬ್ಬ ಹೇಳ್ತಾನೆ ಕಣ್ಣೂರು ಈ ಈ ಊರಲ್ಲಿ ಎಲ್ಲಿದೆ ಅಂತ ಕೇಳ್ತಾನೆ, ಅದು ಕೇರಳದಲ್ಲಿ ಇರೋದು ಅಂತ ಹೇಳ್ತಾನೆ. ಅಂದರೆ ಕಣ್ಣೂರು ಅನ್ನೋ ಜಾಗ ಇಲ್ಲೊಂದಿದೆ. ಅದೇ ಥರ ಬುಕ್ ಮಾಡತ್ತೀವಿ ನೀವು ನೋಡ್ಬಿಟ್ಟು ಬುಕ್ ಮಾಡಿ. ಬೈಪನಹಳ್ಳಿ ಅಂತ ಹಾಕ್ತೀರಾ, ಪಕ್ಕದಲ್ಲಿ ಮೆಟ್ರೋ ಅಂತ ಹಾಕ್ಬಿಟ್ರೆ ಮುಗೀತಲ್ವ. ಬರ್ತೀನಿ ಇವಾಗ ಎಲ್ಲಿದೆ ಅಂತ ಅಮ್ಮನ ಡ್ರಾಪ್ ಮಾಡಿ. ಬೈ ಇವಾಗ ಬಂದ್ಬಿಟ್ಟು ಇವಾಗ ಎಣ್ಣೂರು ಕ್ರಾಸಿಗೆ ಬಂದ ಒಂದು ಬಾಡಿಗೆ ಮೆಟ್ರೋದಿಂದ.
ಅದು ಅಲ್ಲಿ ಹೇಳ್ಬೇಕಾಗಿತ್ತು ಆ ಅಮ್ಮನ್ನ. ಅಷ್ಟೊತ್ತಿಗೆ ಒಂದು ಬಾಡಿಗೆ ಬೇಗ ಸಿಕ್ ಸಿಕ್ತು, ಅದನ್ನ ಹಂಗೆ ಬಿಟ್ಕೊಂಡು ಬಂದೆ ಇವಾಗ ನಾನು. ಇಲ್ಲಾಂದ್ರೆ ನಿಮ್ಗೆ ಅಲ್ಲೇ ತೋರಿಸ್ತಾ ಇದ್ದೆ ಇವಾಗ. ಆ ಅಮ್ಮಂತ ನಾನು ಹೇಳ್ದೆ, ನಂದು ಯೂಟ್ಯೂಬ್ ಚಾನಲ್ ಇದೆ, ನಾನು ವೀಡಿಯೋ ಮಾಡಿ ಹಾಕ್ತೀನಿ ಅಂತ. ಅದೆಲ್ಲ ಬೇಡಪ್ಪ ಹಾಕೋದು ಅಂತ ಕೇಳ್ತಾರೆ. ಅವ್ರು ಹೇಳಿದ್ಮೇಲೆ ನಾವು ಹಾಕ್ಬಾರ್ದಲ್ವಾ? ಅವ್ರು ಅವ್ರ ತಪ್ಪನ್ನ ಅವ್ರು ಒಪ್ಕೊಂಡ್ರು, ತಪ್ಪು ನಮ್ದೇ ಅಪ್ಪ, ನಾನು ನೋಡಿಲ್ಲ, ಯಾವುದೋ ಟೆನ್ಷನಲ್ಲಿ ಇದೆ ಅಂತ. ಸರಿ, ಅಲ್ಲಿಂದ ಎಣ್ಣೂರು ಕ್ರಾಸಿಗೆ ಬಂತು, ನೂರ ನಾಲ್ಕು ರೂಪಾಯಿ ಬಿತ್ತು ರೀ. ಆ ಬೈಪನಹಳ್ಳಿಯಿಂದ ಇಲ್ಲಿಗೆ ಎಣ್ಣೂರು ಕ್ರಾಸಿಗೆ ಬರೀ ನೂರ ನಾಲ್ಕು ರೂಪಾಯಿ ಬಿದ್ದಿತ್ತು. ಈ ಊಬರಲ್ಲಿ ಬೇರೆ ಅವಾಗ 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 ಮೈನಸ್ ಬೇರೆ ಆಯ್ತಾ ಇರುತ್ತೆ. ಅದು ಏನಕ್ಕೆ ಮೈನಸ್ ಆಯ್ತಿದೆಯೋ, ಇವಾಗ ನೂರ ನಾಲ್ಕು ರೂಪಾಯಿ ಬಂದು ಹದಿನಾರು ರೂಪಾಯಿ ಮೈನಸ್ ಬೀಳ್ತಾ ಇದೆ. ಅಯ್ಯೋ, ಅದು ಏನು ಮೈನಸ್ ನೋಡಿ. ಟ್ರಾಫಿಕ್ ನೋಡಿ, ಇವಾಗ ಒಂದು ಗಂಟೆ ಟ್ರಾಫಿಕ್. ಈ ಟ್ರಾಫಿಕ್ ಏನು ಕಮ್ಮಿ ಇಲ್ಲ ರೀ, ಟ್ರಾಫಿಕ್ಗೆ ಏನು ಸ್ವಲ್ಪನೂ ಕಮ್ಮಿ ಇಲ್ಲ. ನನಗೆ ರೈಟಿಗೆ ಹೋಗ್ಬೇಕು, ಅದಕ್ಕೆ ಅಲ್ಲಿ ನಿಂತೀನಿ ನೋಡಿ. ಅಲ್ಲಿ ಸಿಗ್ನಲ್ ಕಾಣ್ತಿದ್ಯಾ? ಆನಲ್ಲಿದೆ. ಸಿಗ್ನಲಲ್ಲೆಲ್ಲ ವೆಯ್ಟ್ ಮಾಡ್ತೀರಲ್ವಾ, ಕರೆಕ್ಟಾಗಿರಿ. ಯಾಕೆ ಆಟೋ ಡ್ರೈವರ್ಗೆ ಹೇಳ್ತಾ ಇದ್ದೀವಿ, ಸುಮ್ಮನೆ ಯಾವುದೋ ಮೂವತ್ತು ಸಾವಿರ ರೂಪಾಯಿ ಗಾಡಿಗೆ ಮೂರು ಲಕ್ಷ ಬೇರೆ ಫೈನ್ ಹಾಕಿದ್ದಾರೆ. ಸಿಗ್ನಲ್ ನಿಲ್ಲೋತಿಗೆ ಅದ್ರಲ್ಲೆಲ್ಲ ಕ್ಯಾಮ್ರಾ ಇಟ್ಟಿದ್ದಾರೆ, ಆ ಕ್ಯಾಮ್ರಾದಲ್ಲಿ ಗೊತ್ತಾಗ್ಬಿಡ್ತದೆ. ಏನಕ್ಕೆ ಬೇಕು ಹೇಳಿ? ಒಂದು ಒಂದು ಎರಡು ನಿಮಿಷ ನಿಂತ್ಬಿಟ್ರೆ ಆರಾಮಾಗಿ, ಒಂದ್ ಎರಡು ಹತ್ತು ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಆರಾಮಾಗಿ ಸಿಗ್ನಲ್ ಎಲ್ಲ ಜಂಪ್ ಮಾಡಬೇಡಿ. ಯಾಕಂದ್ರೆ ಇವಾಗೆಲ್ಲ ಬೇಗ ಕಂಡು ಹಿಡಿತಿದ್ದಾರೆ ಇವ್ರಿಗೆ. ಕ್ಯಾಮ್ರಾ ಇಟ್ಬಿಟ್ಟಿದ್ರೆ ಅಲ್ಲಿ ಕುತ್ಕೊಂಡು ನಮ್ಮ ಗಾಡಿಗೆ ನಂಬರ್ಗೆ ಫೈನ್ ಹಾಕ್ತಾರೆ. ಅದು ಕಟ್ಟಿಲ್ಲ ಅಂದ್ರೆ ಅವ್ರು ಸುಮ್ಮನೆ ಬಿಡೋದು ಇಲ್ಲ ನಮ್ಮನ್ನ. ನಮ್ಮ ಮನೆಗೆ ಪೇಪರ್ ಕಳಿಸ್ತಾರ, ಅದು ಕಳಿಸ್ತಾರ ಅಂತ ಹೇಳ್ತಾರೆ. ಎಲ್ಲ ಬೇಕಾ ನಮಗೆ? ಏನಕ್ಕೆ ಹತ್ತು ನಿಮಿಷ ಲೇಟ್ ಆಯ್ತಾ ನಿಂತ್ಕೊಂಡು ಹೋಗಿ. ಇವಾಗೆಲ್ಲ ಗಾಡಿ ಹೆಸರೆಲ್ಲ ಪಕ್ಕಾ ಇದೆ. ಇವಾಗ ನನ್ನ ನಂಬರ್ ಹೊಡೆದ್ರೆ ಎಲ್ಲ ಬಂದ್ಬಿಡುತ್ತೆ ಡೀಟೇಲ್, ನನ್ನ ಮೊಬೈಲ್ ನಂಬರ್ ಸಮೇತ ಬರ್ತಾ ಅವರಿಗೆ. ನಾನು ನನ್ನ ಮನೆಗೆ ಆರಾಮಾಗಿ ಕಳಿಸ್ತಾರೆ. ಅದು ಬಾಡಿಗೆ ಮನೇಲಿ ನಾವೇನಾರು ಇದ್ಬಿಟ್ರೆ ಅಷ್ಟೇ, ಗೋವಿಂದನೇ. ಪೊಲೀಸರು ಅಲ್ಲಿಗೆ ಬಂದ್ರೆ ಆ ಬಾಡಿಗೆ ಅಮ್ಮ ಓನರ್ ಹೇಳ್ತಾರೆ, ಏನಪ್ಪ ಅವಾಗ ಅವಾಗ ನಿನ್ನ ಹುಡ್ಕೊಂಡು ಪೊಲೀಸವ್ರು ಬರ್ತಿದಾರ ಅಂತ. ಮತ್ತೆ ಆಯಾಮನು ನಮ್ಮನ್ನ ಖಾಲಿ ಮಾಡಿಸ್ತಾರೆ ಮನೇನ. ನಾನು ಇರೋ ವಿಷಯ ಹೇಳ್ಬಿಡ್ತೀನಿ, ಸಿಗ್ನಲ್ ಜಂಪ್ ಮಾಡಬೇಡಿ. ಎಲ್ಲ ಕಡೆ ಕ್ಯಾಮ್ರಾ ಇಟ್ಟಿದ್ದಾರೆ, ಹುಷಾರಾಗಿರಿ. ಯಾಕಂದ್ರೆ ನನ್ನೊಂದು ಯೂಟ್ಯೂಬ್ ಚಾನಲ್ ನಾನು ನೋಡಿದೆ ನ್ಯೂಸಲ್ಲೇನೋ ಎರಡು ಕಡೆ ನೋಡಿದೆ ನಾನು, ಮೂವತ್ತು ಸಾವಿರ ರೂಪಾಯಿ ಗಾಡಿಗೆ ಮೂರು ಲಕ್ಷ ಫೈನ್ ಹಾಕಿದ್ದಾರೆ ಆ ಬೈಕ್ ಅವನಿಗೆ. ನೀವೇ ನೋಡಿ, ಟಿವಿ ನೈನ್ ಯಾವುದೋ ನ್ಯೂಸಲ್ಲಿ ನಾನು ನೋಡ್ದೆ, ಅದು ಯೂಟ್ಯೂಬ್ ಚಾನಲ್ ಬರ್ತಾ ಇದೆ ನೋಡಿ, ನೀವೇ ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಯ್ತದೆ. ಬರೀ ಮೂವತ್ತು ಸಾವಿರ ರೂಪಾಯಿ ಇರೋದು ಆ ಗಾಡಿ ಮಾರಿದ್ರೆ, ಇವನು ಮೂರು ಲಕ್ಷ ಎಲ್ಲಿಂದ ತಂದು ಕಟ್ತಾನೆ? ಯಾಕಂದ್ರೆ ಅವನ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಎಲ್ಲಾನು ಅವ್ನು ಮೆನ್ಷನ್ ಮಾಡಿರ್ತಾನೆ ಅವ್ನು ಗಾಡಿ ತೆಗಿಯೋತ್ತಿಗೆ, ಎಲ್ಲ ಸಿಗಾಕೊಂಡ್ಬಿಡ್ತಾನೆ. ಅದರಿಂದ ಹುಷಾರಾಗಿರಿ, ನಾನು ಸಿಗ್ನಲ್ ಜಂಪ್ ಮಾಡಬೇಡ ಅಂತ ಹೇಳ್ತೀನಿ ನಿಮ್ಮ ಹತ್ರ. ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗೋಣ.